Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕರ್ನಾಟಕ ಆಡಳಿತ ಸೇವೆಗಳು ಅಥವಾ ಕೆಎಎಸ್ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ. ಬಹಳ ಮುಖ್ಯವಾಗಿ ಕೇವಲ ಎರಡೇ ತಿಂಗಳ ನಿಮ್ಮ ಒಂದು ಎಕ್ಸಾಮಿನೇಷನ್ಗೆ ಟೈಮ್ ಇದೆ. ಪೂರ್ವಭಾವಿ ಪರೀಕ್ಷೆ ಅಥವಾ ಪ್ರಿಲಿಮ್ಸ್ ಅಂತ ನಾವೇನ್ ಹೇಳ್ತೇವೆ, ಅದು ಐದು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮ್ಮ ಎಕ್ಸಾಮ್ಗಳು ನಡೀತಾ ಇದಾವೆ. ಸೊ ಬಹಳ ಮುಖ್ಯವಾಗಿ ಈ ವಿಡಿಯೋದಲ್ಲಿ ಈ ಪ್ರಿಲಿಮ್ಸ್ ನ ಯಾವ ತರ ಎರಡೇ ತಿಂಗಳಲ್ಲಿ ನೀವು ಪ್ರಿಪರೇಷನ್ ಮಾಡಬೇಕಾಗತ್ತೆ, ಬಹಳ ಮುಖ್ಯವಾಗಿ ಏನು ಸಿಲೆಬಸ್ ಅನ್ನ ಅವ್ರು ಬಿಟ್ಟಿದ್ದಾರೆ. ಸೊ ಆ ಸಿಲೆಬಸ್ ಪ್ರಕಾರ ನಿಮ್ ಸಲುವಾಗಿ ನೋಡ್ತಾ ಇರ್ಬೋದು. ತುಂಬಾನೇ ಹೋಮ್ವರ್ಕ್ ಮಾಡಿ ಏನೆಲ್ಲ ಪುಸ್ತಕಗಳನ್ನ, ಏನೆಲ್ಲ ವೆಬ್ಸೈಟ್ಸ್ ಗಳನ್ನ, ಏನೆಲ್ಲ ಮ್ಯಾಗಝಿನ್ಸ್ ಗಳನ್ನ ನೀವು ಓದ್ಕೋಬೇಕಾಗತ್ತೆ. ಸೊ ಅದನ್ನ ಈ ವಿಡಿಯೋದಲ್ಲಿ ಹೇಳುವಂತ ಪ್ರಯತ್ನ ಆಗುತ್ತೆ. ಹಾಗೆ ಮಿನಿಮಮ್ ಆಫ್ ಮಿನಿಮಮ್ ಟೈಮ್ ಏನಿದೆ, ಕೇವಲ ಎರಡೇ ತಿಂಗಳ ಟೈಮ್ ಏನಿದೆ, ಸೊ ಯಾವ ತರ ಪ್ರಿಲಿಮ್ಸ್ ನ ಕ್ರ್ಯಾಕ್ ಮಾಡ್ಬೇಕಾಗತ್ತೆ ಈ ಒಂದು ಸಮಯವನ್ನು ಉಪಯೋಗಿಸ್ಕೊಂಡು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಹೇಳುವಂತ ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಕೆ ಎ ಎಸ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. Okay as friends, I hope ನಿಮಗೆಲ್ಲ ಗೊತ್ತಿದೆ, ಕೆ ಎಸ್ ನ ಅಧಿಸೂಚನೆ ಆಗಿದೆ. ಇಪ್ಪತ್ತಾರು ಫೆಬ್ರವರಿಗೆ ಕೆ ಎಸ್ ಡೀಟೇಲ್ ಆಗಿರುವಂತಹ ಒಂದು ಅಧಿಸೂಚನೆಯನ್ನು ಬಿಟ್ಟಿದ್ದಾರೆ. ಹಾಗೆ ಈ ಒಂದು ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳು ಎಷ್ಟಿದಾವೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಮೆಗಾ ನೇಮಕಾತಿ ಇದೆ. ಹಾಗೇನೆ ಅರ್ಜಿ ಹಾಕುವಂತಹ ದಿನಾಂಕ ನಾಲ್ಕನೇ ತಾರೀಕು ಮಾರ್ಚ್ ಇಂದ ಅರ್ಜಿಯನ್ನು ಹಾಕಿ, ಹಾಗೆ ಮೂರನೇ ತಾರೀಕು ಏಪ್ರಿಲ್ ವರೆಗೆ ಅರ್ಜಿಯನ್ನ ನೀವು ಹಾಕೋಬಹುದು. ಹಾಗೆ ಬಹಳ ಇಂಪಾರ್ಟೆಂಟ್ ನೋಡ್ತಾ ಇರ್ಬೋದು, ನಿಮ್ಮ ಎಕ್ಸಾಮ್ ಪ್ರಿಲಿಮ್ ಎಕ್ಸಾಮ್ ಯಾವಾಗ ನಡೀತಾ ಇದೆ ಅಥವಾ ಈ ಒಂದು ಪೂರ್ವಭಾವಿ ಪರೀಕ್ಷೆ ಅಂತ ಏನ್ ಹೇಳ್ತೇವೆ, ಐದು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು, ಸೇವ್ the date, ಸರಿನಾ? ಈ ಒಂದು ಡೇಟ್ಗೆ ನಿಮ್ಮ ಎಕ್ಸಾಮಿನೇಷನ್ ನಡೀತಾ ಇದೆ. ತುಂಬಾ ಅಭ್ಯರ್ಥಿಗಳು ಈ ಎಕ್ಸಾಮ್ ಮುಂದಕ್ಕೆ ಹೋಗುತ್ತೆ ಆ ತರ ಅಂತ ಚರ್ಚೆ ಮಾಡ್ತಾ ಇದ್ದಾರೆ. ನೋಡಿ ಆಸ್ ಫ್ರೆಂಡ್ಸ್, ಅವರು ಡೇಟ್ ಅನ್ನ ಕೊಟ್ಟಿರೋದ್ರಿಂದ ಅವ್ರು ಒಂದ್ ವೇಳೆ ಮುಂದಕ್ಕೆ ಹಾಕಿದ್ದೇ ಇತ್ತು ಅನ್ನೋದಾಗಿತ್ತು ಅಂತಂದ್ರೆ ಕೇವಲ ಒಂದು ಒಂದು ತಿಂಗಳ ಆ ತರ ಅಷ್ಟೇ ಮುಂದಕ್ಕೆ ಹೋಗ್ಬೋದು. ಬಟ್ ಇದೇ ಡೇಟ್ ಕನ್ಫರ್ಮ್ ಅನ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಅಧ್ಯಯನವನ್ನ ಮಾಡ್ಬೇಕಾಗತ್ತೆ. ಸೊ ಪ್ರಿಲಿಮ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ನಿನ್ನೆ ಏನ್ ಮಾಡಿದ್ದಾರೆ ಅವರು, ಇಪ್ಪತ್ತ ಏಳು ಫೆಬ್ರವರಿಗೆ ಡೀಟೇಲ್ ಆಗಿರುವಂತಹ ಒಂದು ಸಿಲೆಬಸ್ ನ ಅವರು ಬಿಟ್ಟಿದ್ದಾರೆ. ಆಯ್ತಾ? ಡೀಟೇಲ್ ಆಗಿ ಏನೇನು ಓದ್ಕೋಬೇಕು ಅನ್ನೋದನ್ನ ಬಿಟ್ಟಿದ್ದಾರೆ. ಸೊ ಈ ವಿಡಿಯೋದಲ್ಲಿ ಅದನ್ನ ನಿಮಗೆ ತಿಳಿಸ್ತೇವೆ. ಜೊತೆಗೆ ಏನೇನು ರೆಫರ್ ಮಾಡ್ಕೋಬೇಕಾಗತ್ತೆ, ಏನ್ ಎಲ್ಲೆಲ್ಲಿಂದ ನೀವು ಕಲೆಕ್ಟ್ ಮಾಡ್ಕೊಂಡು ರೆಫರ್ ಮಾಡ್ಕೋಬೇಕಾಗತ್ತೆ, ಅವೆಲ್ಲವನ್ನ ನಿಮಗೆ ಹೇಳ್ತೇವೆ. ಸೊ ಅದಕ್ಕಿಂತ ಮುಂಚೆ ಈ ಒಂದು ಪ್ರಿಲಿಮ್ಸ್ ಪ್ರಶ್ನೆ ಪತ್ರಿಕೆಗಳು ನಮ್ಮ ಹತ್ರ ಲಭ್ಯ ಇರ್ತವೆ. ಸುಮಾರು ಮೂರು ವರ್ಷದ ಕೆ ಎಸ್ ಪ್ರಿಲಿಮ್ಸ್ ಪ್ರಶ್ನೆ ಪತ್ರಿಕೆಗಳು, ಸರಿನಾ? ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ನಡೆದಿರೋದು, ಹಾಗೆ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ನೋಟಿಫಿಕೇಶನ್ ಆಗಿರೋದು, ಹಾಗೆ ಟ್ವೆಂಟಿ ಟ್ವೆಂಟಿಯಲ್ಲಿ ಎಕ್ಸಾಮ್ ನಡೆದಿತ್ತು. ಸೊ ಈ ಮೂರು ವರ್ಷದ ಪ್ರಶ್ನೆ ಪತ್ರಿಕೆಗಳು, ಪ್ರಿಲಿಮ್ಸ್ ಪೂರ್ವಭಾವಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು, ಅದರ ಕೀ ಉತ್ತರಗಳು, ಜೊತೆಗೆ I A S ಹುದ್ದೆಗಳು ಅಂತ ನಾವೇನ್ ಹೇಳ್ತೇವೆ ಅದರ ಒಂದು ಪ್ರಿಲಿಮ್ಸ್ ಪೇಪರ್ ಎರಡು ವರ್ಷದ್ದು, ರೀಸೆಂಟ್ ಎರಡು ವರ್ಷದ್ದು, ಎರಡ್ ಸಾವಿರದ ಇಪ್ಪತ್ತೆರಡರದ್ದು ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರದ್ದು ಪ್ರಶ್ನೆ ಪತ್ರಿಕೆ ಪ್ಲಸ್ ಕೀ ಉತ್ತರಗಳು ನಿಮಗೆ ಸಿಗ್ತವೆ. ಟೋಟಲ್ ಆಗಿ ಐದು ಪ್ರಶ್ನೆ ಪತ್ರಿಕೆಗಳು ನಿಮಗೆ ಸಿಗ್ತವೆ. ಕೇವಲ ನೈಂಟಿ ನೈನ್ ರುಪೀಸ್ ಅಲ್ಲಿ ನಿಮಗೆ ಸಿಗುತ್ತೆ. ಮಾಡ್ಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ನೀವೇನ್ ಮಾಡಿ ಆಸ್ಪಿರೆಂಟ್ಸ್ ವಾಟ್ಸ್ಆಪ್ ಮಾಡಿ. ಹಾಗೆ ನೈಂಟಿ ನೈನ್ ರುಪೀಸ್ ಫೀಸ್ ಇರುತ್ತೆ, ಇದಕ್ಕೆ ಪೇಮೆಂಟ್ ಮಾಡೋದ್ರ ಮೂಲಕ ನೀವೇನ್ ಮಾಡ್ಬೋದು, ಪಿ ಡಿ ಎಫ್ ಗಳನ್ನ ಪಡ್ಕೊಂಡು ಅದನ್ನ ಪ್ರಿಂಟ್ ಹಾಕ್ಸ್ಕೊಂಡು ನೀಟಾಗಿ ಅಧ್ಯಯನವನ್ನ ಮಾಡಿ, ಸೊ that ನಿಮ್ಗೆ ಗೊತ್ತಾಗುತ್ತೆ ಈ ಪ್ರಿಲಿಮ್ಸ್ ಎಕ್ಸಾಮ್ಸ್ ಗಳಲ್ಲಿ ಪೂರ್ವಭಾವಿ ಪರೀಕ್ಷೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವ ತರ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಯಾವ್ಯಾವ ತರ ನಿಮ್ಮ ಪ್ರಿಪರೇಷನ್ ಇರಬೇಕು, ಅದಕ್ಕಿಂತ ಹೆಚ್ಚಾಗಿ I A S ಪ್ರಶ್ನೆ ಪತ್ರಿಕೆಗಳನ್ನ ಯಾವ ತರ ಕೇಳಿದ್ದಾರೆ ಸರ್. Because ನೋಡಿ, I A S ಅಲ್ಲಿ ಯಾವ ತರ ಕೇಳ್ತಾರೆ ಅದೇ ತರ ಪ್ರಿಲಿಮ್ಸ್ ಅಲ್ಲಿನೂ ಏನ್ ಮಾಡ್ತಾ ಇರ್ತಾರೆ, ರೆಫರ್ ಮಾಡಿ ತೆಗಿತಾ ಇರ್ತಾರೆ. ಸೊ ಹಾಗಾಗಿ ಪ್ರೀವಿಯಸ್ ಇಯರ್ ಪೇಪರ್ ಗಳನ್ನ ರೆಫರ್ ಮಾಡೋದ್ರಿಂದ ನಿಮಗೆ ಒಂದು ಒಂದು ಮೈಂಡ್ ಮ್ಯಾಪ್ ರೆಡಿ ಆಗುತ್ತೆ. ಓಕೆ, ನಾವು ಈ ತರ ಎಲ್ಲ ಓದ್ಕೋಬೇಕು ಅಂತ ಹೇಳಿ. ಸೊ ಆ ಒಂದು ಉದ್ದೇಶದಿಂದ ನಾವು ಈ ಒಂದು ಪತ್ರಿಕೆಗಳನ್ನು ಕೊಡ್ತಾ ಇದ್ದೇವೆ. ಕೇವಲ ನೈಂಟಿ ನೈನ್ ರುಪೀಸ್ಗೆ. ಮಾಡ್ಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪಡೆಯಿರಿ. ಈಗ ವಿಷಯಕ್ಕೆ ಬರೋಣ. ಒಟ್ಟಾರೆಯಾಗಿ ಯಾವ ಸಿಲೆಬಸ್ ನ, ಎಂತಹ ಸಿಲೆಬಸ್ ನ ಅವರು ಫ್ರೇಮ್ ಮಾಡಿದ್ದಾರೆ, ಏನೆಲ್ಲ ಇದೆ ಅನ್ನೋದನ್ನ ಈಗ ನಿಮ್ಗೆ ಹೇಳ್ತೇವೆ. ಸೊ ನಿಮ್ಗೆ ಗೊತ್ತಿರಲಿ, ಟೋಟಲ್ ಆಗಿ ಕೆ ಎಸ್ ಹುದ್ದೆನ ನೀವು ಪಡಿಬೇಕು ಅನ್ನೋದಾಗಿತ್ತು ಅಂತಂದ್ರೆ ಮೂರು ಎಕ್ಸಾಮ್ಸ್ ನ ಬರಿಬೇಕಾಗತ್ತೆ. ಸಾರಿ, ಮೂರು ಹಂತಗಳನ್ನ ನೀವು ದಾಟಬೇಕಾಗತ್ತೆ. ಮೊಟ್ಟ ಮೊದಲ ಹಂತ ಯಾವುದು ಅಂತ ಹೇಳೋದಾದ್ರೆ ಈ ನಿಮ್ಮ ಒಂದು ಪೂರ್ವಭಾವಿ ಪರೀಕ್ಷೆ ಅಥವಾ ಪ್ರಿಲಿಮ್ಸ್ ಎಕ್ಸಾಮ್ ಅಂತ ನಾವು ಹೇಳ್ತೇವೆ. ಪ್ರಿಲಿಮ್ಸ್ ಪಾಸ್ ಆದ ತಕ್ಷಣ ನಿಮ್ಗೆ ನೀವು ಏನ್ ಮಾಡ್ಬೇಕಾಗತ್ತೆ, ಮೇನ್ಸ್ ಎಕ್ಸಾಮ್ ನ ಬರಿಬೇಕಾಗತ್ತೆ. ಮೇನ್ಸ್ ನೀವು ಚೆನ್ನಾಗಿ ಮಾಡಿದ್ದು ಅಂತಂದ್ರೆ ನಿಮ್ಮನ್ನ ಪರ್ಸನಾಲಿಟಿ ಟೆಸ್ಟ್ ಗೆ ಕರೀತಾರೆ. ಪರ್ಸನಾಲಿಟಿ ಟೆಸ್ಟ್ ಚೆನ್ನಾಗಿ ಮಾಡಿಬಿಟ್ರೆ ನಿಮ್ಮ ಒಂದು ಕೆ ಎಸ್ ಅಧಿಕಾರಿ ಆಗುವಂತಹ ಕನಸು ಏನಾಗುತ್ತೆ, ಈಡೇರುತ್ತೆ. ಅಂಡ್ ನೀವು ಕೆ ಎಸ್ ಅಧಿಕಾರಿಗಳು ಆಗ್ತೀರ. ಓಕೆ ಆಸ್ಪಿರೆಂಟ್ಸ್, ಸೊ ಮೊಟ್ಟ ಮೊದಲ ಹಂತ, ಮೊಟ್ಟ ಮೊದಲ ಗೇಟ್ ಯಾವುದು ಅಂತ ಹೇಳೋದಾದ್ರೆ ಈ ಒಂದು ಪ್ರಿಲಿಮ್ಸ್. ನೋಡಿ, ಪ್ರಿಲಿಮ್ಸ್ ಎರಡು ಪೇಪರ್ಗಳು ಇರ್ತವೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಪ್ರಿಲಿಮ್ಸ್ ನ ಬಗ್ಗೆ ಮಾತ್ರ ನಾವು ಮಾತನಾಡ್ತಾ ಇದ್ದೇವೆ. ನೋಡಿ, ಪ್ರಿಲಿಮ್ಸ್ ಎರಡು ಪೇಪರ್ಗಳನ್ನು ಹೊಂದಿರುತ್ತೆ. ನೂರ್ ನೂರ್ ಕ್ವಶನ್ ಇರ್ತವೆ. Two hundred two hundred marks ಅಂದ್ರೆ ಫೋರ್ ಹಂಡ್ರೆಡ್ ಮಾರ್ಕ್ಸ್ ನಿಮ್ಮ ಪ್ರಿಲಿಮ್ಸ್ ಎಕ್ಸಾಮ್ ನಡೆಯುತ್ತೆ. ಹಾಗಾದ್ರೆ ಏನೆಲ್ಲ ಕೇಳ ಏನೆಲ್ಲ ಕೇಳ್ತಾರೆ ಪೇಪರ್ ಒನ್ ನಲ್ಲಿ, ಪೇಪರ್ ಟೂ ನಲ್ಲಿ ಅರ್ಥ ಮಾಡ್ಕೊಳ್ಳಿ. ಪೇಪರ್ ಒನ್ ನಲ್ಲಿ ನೋಡ್ತಾ ಇರ್ಬೋದು, general studies relate to the national ಮತ್ತೆ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್. ಈ ಒಂದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ವಿದ್ಯಮಾನಗಳಿಗೆ ಸಂಬಂಧಪಟ್ಟಂತಹ ಸಾಮಾನ್ಯ ಅಧ್ಯಯನ ಅಂತ ಕೇಳಿದ್ದಾರೆ. ಸೊ ಎಂಬತ್ ಮಾರ್ಕ್ಸ್ಗೆ ಬರುತ್ತೆ ನೋಡಿ, ನಲವತ್ತು ಕ್ವಶನ್ ಗಳನ್ನ ಕೇಳಿರ್ತಾರೆ. ಹ್ಯುಮ್ಯಾನಿಟೀಸ್, ಮಾನವಿಕ ಶಾಸ್ತ್ರ ಅಂತ ಹೇಳ್ತಾರೆ. ಇದರಲ್ಲಿ ಏನೇನು ಓದ್ಕೋಬೇಕಂತ ಹೇಳ್ತೇವೆ. ನೂರ ಇಪ್ಪತ್ತು ಮಾರ್ಕ್ಸ್ ಬರುತ್ತೆ, ಅರವತ್ತು ಕ್ವಶನ್ ಗಳನ್ನ ಕೇಳಿರ್ತಾರೆ. ಸೊ ಗ್ರ್ಯಾಂಡ್ ಟೋಟಲ್ ಎಷ್ಟಾಯ್ತು, ಪೇಪರ್ ಒನ್ ಅಲ್ಲಿ ಟೂ ಹಂಡ್ರೆಡ್ ಮಾರ್ಕ್ಸ್ ಆಯ್ತು. ಪೇಪರ್ ಟೂ ನಲ್ಲಿ ಏನ್ ಕೇಳ್ತಾನೆ ಸರ್ ಅಂತ ಹೇಳೋದಾದ್ರೆ ರಾಜ್ಯಕ್ಕೆ ಸಂಬಂಧಪಟ್ಟಂತ, ನೋಡಿ, general studies related to the state importance, ರಾಜ್ಯದ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತೆ, ರಾಜ್ಯದ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಂಗೆ ಸಾಮಾನ್ಯ ಅಧ್ಯಯನ. ಇದರಲ್ಲಿ ಎ ಟು ಝೆಡ್ ಓದ್ಕೋಬೇಕಾಗತ್ತೆ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ. ಎಂಬತ್ ಮಾರ್ಕ್ಸ್ ಕೇಳ್ತಾರೆ, ನಲ್ವತ್ತು ಕ್ವಶನ್ ಬರುತ್ತೆ. ಹಾಗೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಮತ್ತು ಪರಿಸರಕ್ಕೆ ಸಂಬಂಧಪಟ್ಟಂಗೆ ಥರ್ಟಿ ಕ್ವಶನ್ ಗಳನ್ನ ಕೇಳ್ತಾರೆ ಅರವತ್ತು ಮಾರ್ಕ್ಸ್ಗೆ. ಹಾಗೆ ಮೆಂಟಲ್ ಎಬಿಲಿಟಿ ಇರುತ್ತೆ, ಮೂವತ್ತು ಕ್ವಶನ್ ಬರ್ತವೆ ಅರವತ್ತು ಮಾರ್ಕ್ಸ್ಗೆ. ಎಲ್ಲಿ ಪೇಪರ್ ಟೂ ನಲ್ಲಿ ಇವೆಲ್ಲ ಬರ್ತಾವೆ ನೋಡಿ, ರಾಜ್ಯಕ್ಕೆ ಸಂಬಂಧಪಟ್ಟಿರೋದು, ಪರಿಸರ ವಿಜ್ಞಾನ, ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಿರೋದು, ಜೊತೆಗೆ ಮೆಂಟಲ್ ಎಬಿಲಿಟಿ, ಇವು ಮೂರು ಸೇರಿ ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಬರ್ತವೆ. ಸೊ ಟೋಟಲ್ ಆಗಿ ಗ್ರ್ಯಾಂಡ್ ಟೋಟಲ್ ಎಷ್ಟಾಯ್ತು ಈಗ four hundred marks. So four hundred ಅಲ್ಲಿ ಯಾರು ಮ್ಯಾಕ್ಸಿಮಮ್ ತೆಗಿತೀರಾ, ನಿಮ್ಮ ನಿಮ್ಮ ರಿಸರ್ವೇಶನ್ ವೈಸ್ ನಿಮ್ ನಿಮ್ದು ಪ್ರತಿಯೊಂದು ಡಿಪೆಂಡ್ ಆಗುತ್ತೆ. ಅಲ್ಲಿ ಹೈಯೆಸ್ಟ್ ನ ತಗೊಳ್ಳಿ, ಆಯ್ತಾ? ಒಂದು ಫೋರ್ ಹಂಡ್ರೆಡ್ಗೆ ಹೈಯೆಸ್ಟ್ ಎಷ್ಟು ತೆಗಿತಾರ ಅನ್ನೋದ್ರ ಮೇಲೆ ಏನ್ ಮಾಡ್ತಾರೆ, ನಿಮ್ಮನ್ನ ಮೇನ್ಸ್ ಎಕ್ಸಾಮ್ಗೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಸೊ ಹಾಗಾದ್ರೆ ಪ್ರಿಲಿಮ್ಸ್ ಅಲ್ಲಿ ಏನೇನು ಓದ್ಕೋಬೇಕಾಗತ್ತೆ? Because ಇದು ಒಂದು ಎಂಟ್ರಿ ಗೇಟ್ ತರ ಕೆಲಸ ಮಾಡುತ್ತೆ ನಿಮಗೆ. ಇದು ಪಾಸ್ ಆದ್ರೆ ಮಾತ್ರ ಮುಂದೆ ನೀವು ಮೇನ್ಸ್ ಗೆ ಹೋಗ್ತೀರಾ. ಓಕೆ ಫ್ರೆಂಡ್ಸ್, ಈಗ ನೋಡೋಣ ತುಂಬಾ ಡೀಟೇಲ್ ಆಗಿರುವಂತಹ ಸಿಲೆಬಸ್ ಏನೇನಿದೆ ಅಂತ ಹೇಳಿ ಬಹಳ ಸಂಕ್ಷಿಪ್ತವಾಗಿ ಹೇಳ್ತೇವೆ. ಜೊತೆಗೆ ಪ್ರತಿಯೊಂದು ಸಿಲೆಬಸ್ಗೆ, ಪ್ರತಿಯೊಂದು ಪಠ್ಯಕ್ರಮಕ್ಕೆ ಏನೆಲ್ಲ ರೆಫರ್ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಹೋಗ್ತೇವೆ. ನಿಮ್ಗೆಲ್ಲ ಗೊತ್ತಿರಲಿ, ಪ್ರಿಲಿಮಿನರಿ ಎಕ್ಸಾಮ್ ಏನಾಗಿರುತ್ತೆ, ಅದು ಅಬ್ಜೆಕ್ಟಿವ್ ಟೈಪ್ ಆಗಿರುತ್ತೆ. ಹೇಳಿದ್ವಲ್ವಾ ನಾಲ್ಕುನೂರು ಮಾರ್ಕ್ಸಿಂದ ಎಕ್ಸಾಮ್ ಅಂತ ಹೇಳಿ, ಅದು ಟಿಕ್ ಮಾಡುವಂತ ಪೇಪರ್. ಅದು ಮೇನ್ಸ್ ಎಕ್ಸಾಮ್ ಅಂದ್ರೆ ಬರೆಯುವಂತದ್ದು, ಪ್ರಿಲಿಮ್ಸ್ ಅಂತಂದ್ರೆ ಟಿಕ್ ಮಾಡುವಂತ ಪೇಪರ್. ಸೊ ಹಾಗಾದ್ರೆ ಈಗ ನಾವು ಪ್ರಿಲಿಮ್ಸ್ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಸೊ ನಿಮ್ಗೆಲ್ಲ ಗೊತ್ತಾಯ್ತು, ಪೇಪರ್ ಒನ್ ಅಲ್ಲಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತಹ ಪ್ರಚಲಿತ ವಿದ್ಯಮಾನಗಳನ್ನು ಓದ್ಕೋಬೇಕು, ಹ್ಯುಮ್ಯಾನಿಟೀಸ್ ಈ ಒಂದು ಮಾನವಿಕ ಶಾಸ್ತ್ರವನ್ನು ಓದ್ಕೋಬೇಕು. ಹಾಗಾದ್ರೆ ಮಾನವಿಕ ಶಾಸ್ತ್ರ ಅಂದ್ರೆ ಏನು, ಏನೇನಿರುತ್ತೆ ಅದರಲ್ಲಿ? ಭಾರತದ ಇತಿಹಾಸ, ಹಾಗೇನೆ ಈ ಒಂದು ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಅಲ್ಲಿನ ಸಾಮಾಜಿಕ, ಎಕನಾಮಿಕ್ ಅಂದ್ರೆ ಆರ್ಥಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ವ್ಯವಸ್ಥೆ ಯಾವ ತರ ಇತ್ತು, ಕರ್ನಾಟಕದ ಮಾಹಿತಿಯನ್ನ ಒಳಗೊಂಡು ನೀವು ಓದ್ಕೋಬೇಕಾಗತ್ತೆ. ಜೊತೆಗೆ ಕರ್ನಾಟಕದ ಪಾತ್ರ, ಈ ಭಾರತದ ಏನು ರಾಷ್ಟ್ರೀಯ ಚಳುವಳಿ ಏನಿತ್ತು, ನಮ್ಮ ಭಾರತದ ರಾಷ್ಟ್ರೀಯ ಚಳುವಳಿ, ಅದರಲ್ಲಿ ಕರ್ನಾಟಕದ ಬಹಳ ಮುಖ್ಯವಾಗಿರುವ ಪಾತ್ರ ಏನಾಗಿತ್ತು ಅದನ್ನ ಪೇಪರ್ ಒನ್ ಅಲ್ಲಿ ಕೇಳ್ತಾರೆ ನೋಡಿ. ಅದರ ಜೊತೆಗೆ ಪೇಪರ್ ಒನ್ ಅಲ್ಲಿ ವರ್ಲ್ಡ್ ಜಿಯೋಗ್ರಫಿ, ಜಗತ್ತಿನ ಒಂದು ಭೂಗೋಳ, ಹಾಗೇನೆ ಈ ನಮ್ಮ ಭಾರತದ ಭೂಗೋಳ, ಕರ್ನಾಟಕದ ಭೂಗೋಳ, ಇವುಗಳನ್ನ ಕೇಳಲಾಗುತ್ತೆ ಪೇಪರ್ ಒನ್ ಅಲ್ಲಿ. ಹಾಗೇನೆ ಫ್ರೆಂಡ್ಸ್, ಪೇಪರ್ ಒನ್ ಅಲ್ಲಿ ಭಾರತದ ರಾಜಕೀಯ ವ್ಯವಸ್ಥೆ, ಭಾರತದ ಅರ್ಥವ್ಯವಸ್ಥೆ, ಹಾಗೇನೆ ಬೇರೆ ಬೇರೆ ದೇಶಗಳ ಒಂದು ರಾಜಕೀಯ ವ್ಯವಸ್ಥೆ ಯಾವ ತರ ಇತ್ತು, ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ರೂರಲ್ ಡೆವಲಪ್ಮೆಂಟ್ ಪಂಚ ಈ ಒಂದು ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ಸಿಸ್ಟಮ್ ಯಾವ ತರ ಬೆಳೆದು ಬಂತು ಭಾರತದಲ್ಲಿ, ಹಾಗೆ ಪ್ಲಾನಿಂಗ್ ಮತ್ತೆ economic reform in India for the sustainable development, ಸುಸ್ಥಿರ ಅಭಿವೃದ್ಧಿಗೆ ಭಾರತದ ಪ್ರಮುಖ ಯೋಜನೆಗಳು ಯಾವ್ಯಾವ ಇದಾವೆ, ಆರ್ಥಿಕ ಯೋಜನೆಗಳು ಏನೇನಿದಾವೆ, ಹಾಗೆ ಪಾವರ್ಟಿ ಎಲಿ ಎಲಿಯೇಷನ್ ಅಂತ ಹೇಳ್ತಾ ಇದ್ದಾರೆ, ಅಂದ್ರೆ ಬಡತನ ನಿರ್ಮೂಲಕ್ಕಾಗಿ ಏನೆಲ್ಲ ಮಾಡ್ತಾ ಇದ್ದಾರೆ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಪ್ರತಿಯೊಂದು. ಹಾಗೆ ಜನಸಂಖ್ಯಾಶಾಸ್ತ್ರ, ಡೆಮೋಗ್ರಫಿ ಅಂತ ಜನಸಂಖ್ಯಾಶಾಸ್ತ್ರ, ಹಾಗೆ ಸೋಷಿಯಲ್ ಸೆಕ್ಟರ್ ಇನಿಷಿಯೇಟಿವ್, ಸಮಾಜದ ಅಭ್ಯುದಯಕ್ಕಾಗಿ ಸರ್ಕಾರದ ಪ್ರಮುಖ ಯೋಜನೆಗಳು, ಇವೆಲ್ಲವೂ ಪೇಪರ್ ಒನ್ ಅಲ್ಲಿ ಬರ್ತವೆ. ಹಾಗೆ ಪೇಪರ್ ಟೂ ನಲ್ಲಿ ಏನೇನಿರುತ್ತೆ ಅಂತ ಹೇಳಿ ಆಮೇಲೆ ನಿಮಗೆ ಏನೆಲ್ಲ ರೆಫರ್ ಮಾಡಬೇಕು, ಏನೆಲ್ಲ ವೆಬ್ಸೈಟ್ ನ ನೋಡಬೇಕು ಅನ್ನೋದನ್ನ ಹೇಳ್ತೇವೆ. ಓಕೆ ಫ್ರೆಂಡ್ಸ್, ನೋಡಿ ಪೇಪರ್ ಟೂ ನಲ್ಲಿ ನಿಮ್ಗೆಲ್ಲ ಗೊತ್ತಿರುತ್ತೆ, ಪೇಪರ್ ಟೂನು ಸಹ ಎರಡ್ನೂರು ಮಾರ್ಕ್ಸ್ ಇದೆ. ಅದರಲ್ಲಿ ಏನು ಓದ್ಕೋಬೇಕು ಅಂತ ಹೇಳೋದಾದ್ರೆ current events of the state importance and important state government programme ಗೊತ್ತಾಗಿದೆ ಅಂತ ಭಾವಿಸ್ತೇವೆ. ನಮ್ಮ ರಾಜ್ಯದ ಪ್ರಮುಖ ಪ್ರಚಲಿತ ವಿದ್ಯಮಾನಗಳು, ಒಂದು ವರ್ಷದ ಪ್ರಚಲಿತ ವಿದ್ಯಮಾನಗಳು ಓದ್ಕೋಬೇಕಾಗತ್ತೆ. ಜೊತೆಗೆ ಭಾರತ್ ನಮ್ಮ ಕರ್ನಾಟಕ ಸರ್ಕಾರದ ಪ್ರಮುಖ ಯೋಜನೆಗಳನ್ನ ಚೆನ್ನಾಗಿ ಓದ್ಕೊಳ್ಳಿ. ಹಾಗೇನೆ ಎರಡನೇದು general science, technology, environment and ecology, ವಿಜ್ಞಾನ ಮತ್ತು ತಂತ್ರಜ್ಞಾನ ಪರಿಸರಕ್ಕೆ ಸಂಬಂಧಪಟ್ಟಂಗೆ ಕಂಟೆಂಪೊರರಿ ಡೆವಲಪ್ಮೆಂಟ್ಸ್. ಕಂಟೆಂಪೊರರಿ ಅಂದ್ರೆ ಏನ್ ಸರ್? ಕಂಟೆಂಪೊರರಿ ಅಂದ್ರೆ ಪ್ರಚಲಿತ ವಿದ್ಯಮಾನಗಳು, ಯಾವುದಕ್ಕೆ ಸಂಬಂಧಪಟ್ಟಂಗೆ? ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಪ್ರಚಲಿತ ಅಪ್ಡೇಟ್ಗಳು ಏನೆಲ್ಲ ಆಗ್ತಾ ಇದಾವೆ, ಬೆಳವಣಿಗೆಗಳು. ಹಾಗೇನೆ science technology implication including the matter of every day observation and experience, ದಿನನಿತ್ಯದಲ್ಲಿ ವಿಜ್ಞಾನ ಅಂತ ನೀವೇನ್ ಕೇಳಿರ್ತೀರ ಅದು, ಹಾಗೆ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಪ್ರಮುಖ ಪಾತ್ರ ನಿಮಗೆ ಕೇಳಲಾಗುತ್ತೆ ದಿನನಿತ್ಯದ ಒಂದು ಲೈಫ್ ಸ್ಟೈಲ್ ಅಲ್ಲಿ. ಹಾಗೇನೆ may be expected to of a well educated person who has not made a special study of any scientific discipline, general issues of health, environmental ecology, biodiversity, climate change that do not require subject specification. ಅಂದ್ರೆ ಈ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಆದಂತಹ ಡೆವಲಪ್ಮೆಂಟ್ಗಳಾಗಿರ್ಬೋದು ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟ ಇಶ್ಯೂಸ್ಗಳು, ಕೋವಿಡ್ ನೈನ್ಟೀನ್ ಆ ತರ ಎಲ್ಲ ಕೇಳ ಕೇಳಲಾಗುತ್ತೆ. ಹಾಗೆ ಪರಿಸರಕ್ಕೆ ಸಂಬಂಧಪಟ್ಟಂತ ಇತ್ತೀಚಿನ ಕೆಲವೊಂದು ಸಮಸ್ಯೆಗಳು ಆಗಿರ್ಬೋದು, ಪರಿಸರಕ್ಕೆ ಸಂಬಂಧಪಟ್ಟ ಜಿ ಐ ಟ್ಯಾಗ್ ಅಂತ ಹೇಳ್ತಾರಲ್ವಾ ಅದು ಆಗಿರ್ಬೋದು, ಆಯ್ತಾ, ಪ್ರತಿಯೊಂದರಲ್ಲಿ ಕೇಳಲಾಗುತ್ತೆ. ಹಾಗೇನೆ ಬಯೋಡಿವರ್ಸಿಟಿ, ಜೈವಿಕ ವೈವಿಧ್ಯತೆ, national parks of India, national parks of Karnataka, Ramsar sites ಪ್ರತಿಯೊಂದು ಇಲ್ಲಿ ಕೇಳಲಾಗುತ್ತೆ ಎಲ್ಲಿ? ಪೇಪರ್ ಟೂ ನಲ್ಲಿ. ಹಾಗೇನೆ ಮೆಂಟಲ್ ಎಬಿಲಿಟಿಯನ್ನು ಕೇಳಲಾಗುತ್ತೆ. ಇದು S S L C level ಆಗಿರುತ್ತೆ, ಸರಿನಾ? S S L C level ಆಗಿರುತ್ತೆ. ಸೊ ಇದರಲ್ಲಿ ಯಾವ ತರ ಕೇಳಲಾಗುತ್ತೆ? ಚಾರ್ಟ್ಸ್ ಗಳನ್ನ ಕೇಳಲಾಗುತ್ತೆ, ಗ್ರಾಫ್ಗಳಲ್ಲಿ ಮೂಲಕ ಲೆಕ್ಕಗಳನ್ನ, ನಿಮಗೆ ಅನಲೈಟಿಕಲ್ ಲೆಕ್ಕಗಳನ್ನ ಕೇಳಲಾಗುತ್ತೆ, ಹಾಗೆ ಟೇಬಲ್ ಗಳನ್ನ ಕೇಳಲಾಗುತ್ತೆ, ಹಾಗೆ ಡೇಟಾ ಸಫಿಶಿಯನ್ಸಿ, ನೀವು ಡೇಟಾವನ್ನ ಯಾವ ತರ ಅನಲೈಸಿಸ್ ಮಾಡ್ತಾರಾ, ಹಾಗೆ ನಂಬರ್ ಮತ್ತೆ ಅದರ ರಿಲೇಶನ್ಶಿಪ್ ಯಾವ ತರ ಇದೆ, ಆಯ್ತಾ, ಅದನ್ನ ಯಾವ ತರ ನೀವು ಅನಲೈಸಿಸ್ ಮಾಡಿ ಲೆಕ್ಕಗಳನ್ನ ಮಾಡ್ತೀರಾ, ಪ್ರಾಬ್ಲಮ್ ಸಾಲ್ವಿಂಗ್ ಯಾವ ತರ ಮಾಡ್ತೀರಾ, ಡಿಸಿಷನ್ ಮೇಕಿಂಗ್ ಯಾವ ತರ ಮಾಡ್ತೀರಾ, ಹಾಗೇನೆ ಈ ಒಂದು ತಾರ್ಕಿಕ ಸಾಮರ್ಥ್ಯ ಯಾವ ತರ ಇದೆ, ಅವೆಲ್ಲವನ್ನ ಅಳಿತಾರೆ. ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಮಾನಸಿಕ ಸಾಮರ್ಥ್ಯ ಏನ್ ಕೇಳ್ತಾರೆ ಅದು ನೋಡಿ, ಇದು ತುಂಬಾ ಹೈ ಲೆವೆಲ್ ಅಲ್ಲಿ ಕೇಳಲ್ಲ, S S L C knowledge level ಕೇಳ್ತಾರೆ. ಸೊ ಈಗ ಬರೋಣ ಏನೆಲ್ಲ ಓದ್ಕೋಬೇಕಾಗತ್ತೆ ಅಂತ ಹೇಳಿ, ಹಾಗೇನೆ ಏನೆಲ್ಲ ವೆಬ್ಸೈಟ್ ಗಳನ್ನ ರೆಫರ್ ಮಾಡ್ಬೇಕಾಗತ್ತೆ ಅಂತ ಹೇಳಿ. ನೋಡಿ ಆಸ್ಪಿರೆಂಟ್ಸ್, ಪೇಪರ್ ಒನ್ಗೆ ಸಂಬಂಧಪಟ್ಟಂಗೆ ನೋಡಿ, ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗುತ್ತೆ, ಬಟ್ ನಿಮಗೆ ತುಂಬಾ ಡೀಟೇಲ್ ಆಗಿ ನಾಲೆಜ್ ಸಿಗುತ್ತೆ. ಏನೆಲ್ಲ ಓದ್ಕೋಬೇಕು, ಎಲ್ಲಿಂದ ಮಾಹಿತಿ ಕಲೆಕ್ಟ್ ಮಾಡ್ಕೋಬೇಕು, ಕೇವಲ ಎರಡೇ ತಿಂಗಳ ಟೈಮಲ್ಲಿ ಪ್ರಿಲಿಮ್ಸ್ ನ ಯಾವ ತರ ನೀವು ಕ್ರ್ಯಾಕ್ ಮಾಡಬೇಕು, ಪ್ರತಿಯೊಂದು ಹೆವಿ ನಾಲೆಜ್ ನಿಮಗೆ ಇಲ್ಲಿಂದ ಸಿಗುತ್ತೆ. ಸೊ ನಿಮ್ಗೆಲ್ಲ ಗೊತ್ತಾಯ್ತು ಪೇಪರ್ ಒನ್ ಪೇಪರ್ ಟೂ ಏನೇನಿದೆ ಅಂತ ಹೇಳಿ. ಹಾಗಾದ್ರೆ ಅದಕ್ಕೆ ರಿಲೇಟಿವ್ ಆಗಿ ಏನೇನೆಲ್ಲ ಓದ್ಕೋಬೇಕಾಗತ್ತೆ ನೋಡಿ. ಒಂದು ವರ್ಷದ ನ್ಯಾಷನಲ್ ಮತ್ತೆ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ ನಿಮ್ಗೆ ಎಲ್ಲಿಂದ ಸಿಗುತ್ತೆ ಅಂತ ಹೇಳೋದಾದ್ರೆ, ಒಂದು ವರ್ಷದ ರಾಜ್ ರಾಜ್ಯದ, ರಾಷ್ಟ್ರದ, ಆ, ಅಂತಾರಾಷ್ಟ್ರೀಯ ಮಟ್ಟದ ವಿದ್ಯಮಾನಗಳು ನಿಮ್ಗೆ ಎಲ್ಲಿ ಸಿಗ್ತವೆ ಅಂತ ಹೇಳೋದಾದ್ರೆ, ನಿಮಗೆ ಕೆಲವೊಂದು ವೆಬ್ಸೈಟ್ಗಳನ್ನು ಹೇಳ್ತೇವೆ, ವಿಸಿಟ್ ಮಾಡಿ. ದೃಷ್ಟಿ I A S ಅಂತ ಇದೆ, ತುಂಬಾ ಒಳ್ಳೆಯ ಒಂದು ವೆಬ್ಸೈಟ್ ಇದು. ಸೊ ಅಲ್ಲಿ ಹೋಗಿ ನೀವೇನ್ ಮಾಡ್ಬೋದು, ರಾಷ್ಟ್ರೀಯ ಮಟ್ಟದ ನ್ಯಾಷನಲ್ ಮತ್ತೆ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ ಗಳನ್ನ ನೀವು ಅಲ್ಲಿಂದ ಓದ್ಕೋಬಹುದು. ಅದು ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಜಾಗರಣ್ ಜೋಶ್ ಅಂತ ಒಂದು ವೆಬ್ಸೈಟ್ ಇದೆ, ನೀವು ಅದಕ್ಕೂ ಸಹ ವಿಸಿಟ್ ಮಾಡಿ ನ್ಯಾಷನಲ್ ಇಂಪಾರ್ಟೆನ್ಸ್ ವೆಬ್ಸೈಟ್ ನ ಓದ್ ಇಂಪಾರ್ಟೆನ್ಸ್ ಘಟನೆಗಳನ್ನ ಓದ್ಕೋಬಹುದು. ಹಾಗೇನೆ ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ಓದ್ಕೊಳ್ಳಿ. ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ಅಂತ ಒಂದು ವೆಬ್ಸೈಟ್ ಇದೆ, ಅದರಲ್ಲಿ ನಿಮಗೆ ನಮ್ಮ ಭಾರತದ ರಾಷ್ಟ್ರೀಯ ಪ್ರೋಗ್ರಾಮ್ಗಳು ಏನೇನಿದಾವೆ ಭಾರತ ಸರ್ಕಾರದ್ದು, ಹಾಗೆ ಇತ್ತೀಚಿನ ಕೆಲವೊಂದು ಇನ್ಸಿಡೆಂಟ್ ಅದನ್ನೆಲ್ಲವನ್ನ ಈ ಒಂದು ಇದರಲ್ಲಿ ಅಫಿಷಿಯಲ್ ಕವರ್ ಮಾಡಿರ್ತಾರೆ. ಹಾಗೆ ಜಿ ಕೆ ಟುಡೇ ಅಂತ ಒಂದು ವೆಬ್ಸೈಟ್ ಇದೆ, ಅಲ್ಲಿಂದ ನೀವು ಕರೆಂಟ್ ಅಫೇರ್ಸ್ ನ ಎಲ್ಲ ಓದ್ಕೋಬಹುದು. ಹಾಗೆ ಇನ್ಸೈಟ್ ಇಂಡಿಯಾ ಅಂತಿದೆ, ಅದರಲ್ಲಿ ಕರ್ನಾಟಕಕ್ಕೂ ಸಂಬಂಧಪಟ್ಟಂಗೂ ಕೆಲವೊಂದು ಏನ್ ಮಾಡಿರ್ತಾರೆ ಅವರು ಕರೆಂಟ್ ಅಫೇರ್ಸ್ ನ ಕವರ್ ಮಾಡಿದ್ದಾರೆ. ಈ ಎಲ್ಲ ವೆಬ್ಸೈಟ್ ಗಳನ್ನ ರೆಫರ್ ಮಾಡ್ಕೊಳ್ಳಿ. ಹಾಗೆ ಮ್ಯಾಗಝಿನ್ಸ್ ಗಳನ್ನ ಓದ್ಕೋಬೇಕಾಗತ್ತೆ. ಯೋಜನಾ ಅಂತ ಒಂದು ಮ್ಯಾಗಝಿನ್ ಬರುತ್ತೆ, ಕುರುಕ್ಷೇತ್ರ ಅಂತ ಒಂದು ಮ್ಯಾಗಝಿನ್ ಬರುತ್ತೆ. ಹಾಗೆ ನಮ್ಮ ಕರ್ನಾಟಕದ ಮ್ಯಾಗಝಿನ್ಸ್ಗಳು ಸಚ್ ಆಸ್ ಈ ಒಂದು ಸ್ಪರ್ಧಾ ಸ್ಫೂರ್ತಿ, ಸ್ಪರ್ಧಾ ವಿಜೇತ ಅಂತ ಅಟ್ಲೀಸ್ಟ್ ಒಂದು ಎರಡು ಮ್ಯಾಗಝಿನ್ಸ್ ಗಳನ್ನ ಒಂದು ವರ್ಷದ ನೀವು ಓದ್ಕೊಂಡ್ರೆ ನಿಮ್ಗೆ ಏನ್ ಕವರ್ ಆಗುತ್ತೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿದ್ಯಮಾನಗಳು, ಭಾರತ ಸರ್ಕಾರದ ಮತ್ತು ಕರ್ನಾಟಕ ಸರ್ಕಾರದ ಇತ್ತೀಚಿನ ಪ್ರೋಗ್ರಾಮ್ಸ್ ಗಳೆಲ್ಲ ಅಲ್ಲಿ ಕವರ್ ಮಾಡಿರ್ತಾನೆ. ಹಾಗೆ ಯೋಜನಾ ಮತ್ತು ಕುರುಕ್ಷೇತ್ರ ಮ್ಯಾಗಝಿನ್ ಎಲ್ಲಿ ಸಿಗುತ್ತವೆ, ಆನ್ಲೈನ್ ಅಲ್ಲಿನೂ ಸಿಗುತ್ತೆ, ಆಫ್ಲೈನ್ ಅಲ್ಲಿನೂ ಸಿಗುತ್ತೆ. ಆಫ್ಲೈನ್ ಅಲ್ಲಿ ಎಲ್ಲಿ ಸಿಗುತ್ತೆ, ಲೈಬ್ರರೀಸ್ ಗಳಲ್ಲಿ ಏನು ಕೇಂದ್ರೀಯ ಲೈಬ್ರರಿಗಳು ಇರ್ತವೆ ಅಲ್ಲಿ ಇರ್ತವೆ ನೋಡಿ, ಅಥವಾ ಆನ್ಲೈನ್ ಅಲ್ಲಿ ನೀವು ಸರ್ಚ್ ಮಾಡಿ ನಿಮಗೆ ಸಿಗ್ತಾ ಇರ್ತವೆ. ಸೊ ಇದೆಲ್ಲ ಆಯ್ತು ಈ ಒಂದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿದ್ಯಮಾನಗಳನ್ನ ಮತ್ತೆ ಪ್ರೋಗ್ರಾಮ್ಗಳನ್ನ ಸ್ಟಡಿ ಮಾಡೋದಕ್ಕೆ. ಹಾಗೆ ಪ್ರತಿದಿನ ಪ್ರಜಾವಾಣಿ ನ್ಯೂಸ್ ಪೇಪರ್ನ ಓದಿ ಅಲ್ಲಿ ಎಡಿಟೋರಿಯಲ್ ಕಾಲಮ್ ಏನ್ ಕೊಟ್ಟಿರ್ತಾನೆ ಅದನ್ನ ನೀಟಾಗಿ ಓದ್ಕೊಳ್ಳಿ. ಜೊತೆಗೆ ಬಿಸ್ನೆಸ್ ಬಗ್ಗೆ ಏನ್ ಕೊಟ್ಟಿರ್ತಾರೆ ಅದೆಲ್ಲ ಓದ್ಕೊಳ್ಳಿ. ಪ್ರಜಾವಾಣಿಯನ್ನ ನೀವು ಆನ್ಲೈನ್ ಮೂಲಕನೂ ಪಡಿಬಹುದು. ಫ್ರೆಶ್ ವೇವ್ ಡಾಟ್ ಕಾಮ್ ಅಂತ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಹೋಗಿ ನೀವು ಹಳೆಯ ಎಲ್ಲ ಪ್ರಜಾವಾಣಿ ಪತ್ರಿಕೆಗಳನ್ನೆಲ್ಲ ಓದ್ಕೋಬಹುದು. ಅಥವಾ ಲೈಬ್ರರಿ, ನಿಮ್ಮ ಹತ್ತಿರದ ಲೈಬ್ರರಿಗಳು ಏನಿರ್ತವೆ ಅಲ್ಲಿ ಸಹ ನೀವು ಓದ್ಕೋಬಹುದು. ಸೊ ಇದೆಲ್ಲ ಆಯ್ತು ಈ ಒಂದು ನ್ಯಾಷನಲ್ ಮತ್ತೆ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ ಏನಿರ್ತವೆ ಅದನ್ನೆಲ್ಲ ಓದ್ಕೊಳ್ಳೋಕೆ ವೆಬ್ಸೈಟ್ಗಳು ಮತ್ತೆ ಮ್ಯಾಗಝಿನ್ಸ್ಗಳು ಮತ್ತೆ ದಿನಪತ್ರಿಕೆಗಳು. ಈಗ ನೋಡೋಣ ಹ್ಯುಮ್ಯಾನಿಟೀಸ್ ನ ಯಾವ ತರ ಅಧ್ಯಯನ ಮಾಡಬೇಕು ಅಂತೇಳಿ. ಓಕೆ, ಪ್ರಜಾವಾಣಿ ಓದಕ್ ಆಗದೆ ಇರೋರು ಇಂಗ್ಲಿಷ್ ಅಭ್ಯರ್ಥಿಗಳು ದ ಹಿಂದೂ ಅಥವಾ ಇಂಡಿಯನ್ ಎಕ್ಸ್ಪ್ರೆಸ್ ಯಾವ್ದಾದ್ರು ಒಂದು ಓದ್ಕೋಬಹುದು. ಓಕೆ ಆಸ್ಪಿರೆಂಟ್ಸ್, ಹ್ಯುಮ್ಯಾನಿಟೀಸ್ ನೋಡಿ, ಮಾನವಿಕ ಶಾಸ್ತ್ರ, ಅದರಲ್ಲಿ ಏನ್ ಕೇಳ್ತಾರೆ ಅಂತ ಹೇಳೋದಾದ್ರೆ ಹಿಸ್ಟ್ರಿ ಆಫ್ ಇಂಡಿಯಾ ಅದನ್ನ ಓದ್ಕೋಬೇಕಾಗತ್ತೆ. ಅದು ಎಲ್ಲಿಂದ ಸಿಗುತ್ತೆ ನಿಮಗೆ? ನಮ್ಮ ರಾಜ್ಯದ ಪಠ್ಯಪುಸ್ತಕಗಳು, ಐದರಿಂದ ಹನ್ನೆರಡನೇ ಕ್ಲಾಸ್ ಪಠ್ಯಪುಸ್ತಕಗಳು, ಹಾಗೆ ಎನ್ ಸಿ ಆರ್ ಟಿ ಪುಸ್ತಕಗಳು, ಅಂದ್ರೆ ಈ ಸಿ ಬಿ ಎಸ್ ಸಿ ಶಾಲೆದು ಪುಸ್ತಕಗಳು ಏನಿರ್ತವೆ ಅದನ್ನ ನೀವು ಓದ್ಕೋಬೇಕಾಗತ್ತೆ. ಜೊತೆಗೆ ಭಾರತಕ್ಕೆ ಸಂಬಂಧಪಟ್ಟಂಗೆ ಕನ್ನಡದಲ್ಲಿನೂ ಬುಕ್ಸ್ ಗಳಿದಾವೆ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ. ಕೆ ಸದಾಶಿವ ಅವರು ಬರೆದಿರುವಂತಹ ವಿಶ್ವ ಇತಿಹಾಸ, ಪ್ರಾಚೀನ ಇತಿಹಾಸ, ಮಧ್ಯಕಾಲೀನ ಇತಿಹಾಸ, ಆಧುನಿಕ ಇತಿಹಾಸ ಅಂತ ಬುಕ್ಸ್ ಬರೆದಿದ್ದಾರೆ. ಯಾರು? ಕೆ ಸದಾಶಿವ ಅಂತ ಏನೋ ಆಥರ್ ಇದ್ದಾರೆ ಅವರು. ಹಾಗೇನೆ ಇಂಗ್ಲಿಷ್ ಮೀಡಿಯಂ ಅಭ್ಯರ್ಥಿಗಳಿಗೆ Ram Sharan Sharma Indian ancient past ಅಂತ ಒಂದು ಬುಕ್ ಇದೆ, ಅದನ್ನ ಓದ್ಕೊಳ್ಳಿ. ಸತೀಶ್ ಚಂದ್ರ ಅವರ ಹಿಸ್ಟ್ರಿ ಆಫ್ ಮೆಡಿವಲ್ ಇಂಡಿಯಾ, ಹಾಗೆ medieval sorry modern India history, ಇದನ್ನ ಬಿಪಿನ್ ಚಂದ್ರ ಅವರು ಬರೆದಿದ್ದಾರೆ. ಈ ಎಲ್ಲ ಬುಕ್ಸ್ ಗಳನ್ನ ನೀವು ಓದ್ಕೊಂಡ್ರೆ ನಿಮಗೆ ಬರೀ ಪ್ರಿಲಿಮ್ಸ್ ಅಷ್ಟೇ ಅಲ್ಲ, ಮೇನ್ಸಿಗೂ ಹೆಲ್ಪ್ಫುಲ್ ಆಗುತ್ತೆ. ಹಾಗೇನೆ ನೋಡಿ, ಯಾವ ತರ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಆ ಒಂದು ಉದ್ದೇಶದಿಂದ ನಿಮಗೆ ಮೂರು ವರ್ಷದ ಕೆ ಎಸ್ ಪ್ರಶ್ನೆ ಪತ್ರಿಕೆಗಳು ಹಾಗೆ ಎರಡು ವರ್ಷದ I A S ಪ್ರಶ್ನೆ ಪತ್ರಿಕೆಗಳು ಕೀ ಉತ್ತರಗಳೊಂದಿಗೆ ಸಿಗ್ತವೆ. ಕೇವಲ ನೈಂಟಿ ನೈನ್ ರುಪೀಸ್ಗೆ. ಮಾಡಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ನೀವೇನ್ ಮಾಡಬಹುದು, ಕೆ ಎಸ್ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಕೀ ಉತ್ತರಗಳೊಂದಿಗೆ, ಜೊತೆಗೆ I A S ಎರಡು ವರ್ಷದ್ದು ಪ್ರಶ್ನೆ ಪತ್ರಿಕೆಗಳು ಕೀ ಉತ್ತರಗಳೊಂದಿಗೆ ಪಡಿಬಹುದು ಆಸ್ಪಿರೆಂಟ್ಸ್. ಓಕೆ, ಹಾಗೇನೆ ಇಂಡಿಯನ್ ಪಾಲಿಟಿ. ಓಕೆ, ಇಂಡಿಯನ್ ಪಾಲಿಟಿನೂ ನಿಮಗೆ ಅರ್ಥ ಆಗಬೇಕಾಗತ್ತೆ. ಭಾರತದ ರಾಜಕೀಯ ವ್ಯವಸ್ಥೆ ಅದು ಎಲ್ಲಿಂದ ಗೊತ್ತಾಗುತ್ತೆ ನಿಮಗೆ? ಐದರಿಂದ ಹನ್ನೆರಡನೇ class N C R T ಪುಸ್ತಕಗಳು ಅಥವಾ ನಮ್ಮ ಕರ್ನಾಟಕದ ಡಿ ಎಸ್ ಆರ್ ಟಿ ಪುಸ್ತಕಗಳು. ಸೊ ಅದು ಓದಕ್ ಆಗ್ಲಿಲ್ಲ ಅಂತಂದ್ರೆ ಲಕ್ಷ್ಮೀಕಾಂತ್ ಅವರು ಬರೆದಿರುವಂತಹ ಇಂಡಿಯನ್ ಪಾಲಿಟಿ ಅಂತೇನಿದೆ ಅದು ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲಿ ಲಭ್ಯ ಇರುತ್ತೆ, ಓದ್ಕೊಳ್ಳಿ. ನಿಮಗೆ ಲಕ್ಷ್ಮೀಕಾಂತ್ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಪಿ ಎಸ್ ಗಂಗಾಧರ್ ಸರ್ ಬರೆದಿರುವಂತಹ ರಾಜ ಸಂವಿಧಾನ ಬುಕ್ ಏನಿದೆ ಅದನ್ನು ಸಹ ನೀವು ಓದ್ಕೋಬಹುದು. ಸಮಗ್ರ ಕರ್ನಾಟಕದ ಇತಿಹಾಸ ಕೆ ಎನ್ ಎ ಅಂತ ಆಥರ್ ಏನಿದ್ದಾರೆ ಅದನ್ನ ನೀವು ಓದ್ಕೊಳ್ಳ ಓದಿಕೊಳ್ಳೇಬೇಕಾಗತ್ತೆ. ಯಾಕಂದ್ರೆ ಡೀಪ್ ಲೆವೆಲ್ ಅಲ್ಲಿ ಇದರಲ್ಲಿ ಕರ್ನಾಟಕದ ಇತಿಹಾಸವನ್ನು ಕವರ್ ಮಾಡಿದ್ದಾರೆ. Cultural history of Karnataka Sheikh Ali ಅಂತೇನಿದ್ದಾರೆ ಅವರು ಬರೆದಿರುವಂತಹ ಪುಸ್ತಕ cultural history of Karnataka Flipkart ಅಲ್ಲಿ ಲಭ್ಯ ಇರುತ್ತೆ, ತಗೊಳ್ಳಿ. ಹಾಗೆ geography of Karnataka doctor Ranganath ಬರೆದಿರುವಂತಹ ಪುಸ್ತಕ, ಹಾಗೆ ಕರ್ನಾಟಕದ ಇತಿಹಾಸ ಮತ್ತು ಸಂಸ್ಕೃತಿ ಡಾಕ್ಟರ್ ಎಸ್ ನಂಜುಂಡಸ್ವಾಮಿ. ಇವೆಲ್ಲ ಓದೋದ್ರಿಂದ ನಿಮಗೆ ಈ ಒಂದು ಪೇಪರ್ ಒನ್ಗೆ ಸಂಬಂಧಪಟ್ಟಂಗೆ ನಿಮಗೆ ನಾಲೆಜ್ ಸಿಗುತ್ತೆ. ಅದ್ರ ಜೊತೆಗೆ ಎಕನಾಮಿಕ್ಸ್ ನೀವು ಓದ್ಕೋಬೇಕಾಗತ್ತೆ. ಎಕನಾಮಿಕ್ಸ್ ನ ಎಲ್ಲೆಲ್ಲಿಂದ ಕವರ್ ಮಾಡ್ಕೋಬೇಕು ಅಂತ ಹೇಳೋದಾದ್ರೆ once again N C R T ಪುಸ್ತಕಗಳಲ್ಲಿ ಎಕನಾಮಿಕ್ಸ್ ನ ಕವರ್ ಮಾಡ್ಕೊಳ್ಳಿ, ಅಥವಾ ನಮ್ಮ ಕರ್ನಾಟಕದ ಬುಕ್ಗಳಲ್ಲಿ ಅರ್ಥಶಾಸ್ತ್ರ ಅಂತ ಏನ್ ಬರುತ್ತೆ ಅದನ್ನ ಕವರ್ ಮಾಡ್ಕೊಳ್ಳಿ. ಅದು ಓದಿ ಆದ್ಮೇಲೆ ಹೆಚ್ ಆರ್ ಕೆ ಅಂತೇನಿದ್ದಾರೆ ಅವರು ಬರೆದಿರುವಂತಹ ಅರ್ಥಶಾಸ್ತ್ರದ ಪುಸ್ತಕಗಳು ಲಭ್ಯ ಇರ್ತವೆ, ಅದನ್ನ ಓದ್ಕೊಳ್ಳಿ. ಅದರಲ್ಲಿ ನಿಮಗೆ ಡೆಫಿನಿಷನ್ಸ್ಗಳು, ಟರ್ಮ್ಸ್ ಗಳೆಲ್ಲ ಗೊತ್ತಾಗುತ್ತೆ. ಎಕನಾಮಿಕ್ ಸರ್ವೆ, ಎಕನಾಮಿಕ್ ಸರ್ವೆ ಕರ್ನಾಟಕದ್ದು ಹಾಗೆ ಇಂಡಿಯಾದು ನಮ್ಮ ಟೆಲಿಗ್ರಾಮ್ ಅಲ್ಲಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೇವೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿಂದು, ಅದು ನೀಟಾಗಿ ಓದ್ಕೊಳ್ಳಿ. ಹಾಗೇನೆ ಫ್ರೆಂಡ್ಸ್ ವೆಬ್ಸೈಟ್ ಗಳನ್ನ ಓದ್ಕೋಬೇಕಾಗತ್ತೆ, ನೀವು ನೋಡ್ಕೋಬೇಕಾಗತ್ತೆ. ಆರ್ ಬಿ ಐ ಇದು, ನೀತಿ ಆಯೋಗದ್ದು ಮತ್ತೆ ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ಅಂತ ಏನ್ ಹೇಳಿದ್ವಿ, ಅದರಲ್ಲಿ ಬಿಸ್ನೆಸ್ಗೆ ಸಂಬಂಧಪಟ್ಟಂಗೆ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂಗೆ ಡೇಟಾಗಳನ್ನ ಅಲ್ಲಿ ಶೇರ್ ಮಾಡಿರ್ತಾರೆ ಇತ್ತೀಚಿಂದು, ನೋಡಿ ಬರ್ಕೊಂಡು ಸ್ಟಡಿ ಮಾಡಿ. ಈ ಎನ್ ಸಿ ಆರ್ ಟಿ ಪುಸ್ತಕಗಳನ್ನಂತೂ ನೀವು ಓದ್ಲೇಬೇಕಾಗತ್ತೆ. ಎನ್ ಸಿ ಆರ್ ಟಿ ಪುಸ್ತಕಗಳು ಆರ್ ಐದನೇ ಕ್ಲಾಸ್ನಿಂದ ಹಿಡ್ಕೊಂಡು ಹನ್ನೆರಡನೇ ತರಗತಿಯವರೆಗೆ ಸೋಷಿಯಲ್ ಪುಸ್ತಕಗಳು ಜೊತೆಗೆ ಸೈನ್ಸ್ ಪುಸ್ತಕಗಳನ್ನ ಕಂಪಲ್ಸರಿ ಓದ್ಕೊಳ್ಳಿ. ಅದು ನಿಮ್ಗೆ ಸಿಗ್ಲಿಲ್ಲ ಅಂತಂದ್ರೆ ನಮ್ಮ ಕರ್ನಾಟಕದ ಬುಕ್ಸ್ಗಳು ಏನಿರ್ತವೆ ಅದನ್ನು ಸಹ ನೀವು ಓದ್ಕೊಳ್ಳೇಬೇಕಾಗುತ್ತೆ. ಹಾಗೇನೆ ಕೆಲವೊಂದು ಆರ್ಟಿಕಲ್ಸ್ ಗಳನ್ನ ಓದ್ಕೊಳ್ಳಿ ಪ್ರಜಾವಾಣಿ ಮತ್ತೆ ಇಂಡಿಯನ್ ಎಕ್ಸ್ಪ್ರೆಸ್ ನ್ಯೂಸ್ ಪೇಪರ್ಗಳಿಂದ. ನಿಮ್ಗೆ ಗೊತ್ತಾಗಿದೆ ಎಲ್ಲೆಲ್ಲಿ ಕಲೆಕ್ಟ್ ಎಲ್ಲೆಲ್ಲಿಂದ ಕಲೆಕ್ಟ್ ಮಾಡ್ಕೋಬೇಕಂತ. ಹಾಗೆ ಪ್ರಪಂಚದ ಇತಿಹಾಸ ಅದು ಎನ್ ಸಿ ಆರ್ ಟಿ ಮತ್ತೆ ಸ್ಟೇಟ್ ಬುಕ್ಸ್ ಇಂದನೂ ನಿಮಗೆ ಕೆಲವೊಂದು ಸಿಗ್ತವೆ. ಅದು ಸಿಗ್ಲಿಲ್ಲ ಅಂತಂದ್ರೆ ಮಾಜಿದ್ ಹುಸೇನ್ ಅಂತ ಏನಿದ್ದಾರೆ ಅವರು ಬರೆದಿರುವಂತಹ ಈ ಪ್ರಪಂಚದ ಒಂದು ಭೂಗೋಳ ಅದನ್ನು ನೀವು ಓದ್ಕೋಬೇಕಾಗತ್ತೆ. ಹಾಗೆ geography of India, geography of India once again Majid Hussain. ಹಾಗೆ ಜಿಯೋಗ್ರಫಿಯನ್ನು ಓದ್ಕೊಳ್ಳುವಾಗ ಒಂದು ಅಟ್ಲಸ್ ಬುಕ್ ಇಟ್ಕೊಂಡು ಓದಿದ್ರೆ ಇನ್ನೂ ಒಳ್ಳೇದು, ಯಾಕಂದ್ರೆ ಯಾವ ದೇಶ, ಯಾವ ನದಿ, ಯಾವ ಗಡಿ ಎಲ್ಲಿ ಬರ್ತಾ ಇದೆ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಹಾಗೆ ಆ, ಕನ್ನಡದಲ್ಲಿ ನೀವು ಜಿಯೋಗ್ರಫಿ ಓದ್ತೀನಿ ಅನ್ನೋದಾಗಿದ್ರೆ ಕೆ ಎಂ ಸುರೇಶ್ ಅವರದ್ದು ಇದೆ, ಹಾಗೆ ಎಂ ಎ ಬಡೇಮಿಯಾ ಅಂತ ಏನಿದ್ದಾರೆ ಆಥರ್ಸ್ ಅವ್ರದ್ದು ಬುಕ್ಸ್ ಇದೆ, ನೀವು ಓದ್ಕೋಬೇಕಾಗುತ್ತೆ. ಹಾಗೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಗೆ ಕನ್ನಡದಲ್ಲಿ ಡಾಕ್ಟರ್ ರಂಗನಾಥ್ ಅಂತ ಬುಕ್ ಬರೆದಿದ್ದಾರೆ, ಅದನ್ನು ನೀವು ಓದ್ಕೊಳ್ಳಿ. ಹಾಗೆ ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ ಪ್ರೋಗ್ರಾಮ್ಗಳನ್ನ ಎಲ್ಲಿಂದ ಓದ್ಕೋಬೇಕು ಅಂತ ಹೇಳೋದಾದ್ರೆ ಗವರ್ನಮೆಂಟ್ ಆಫ್ ಇಂಡಿಯಾ ಸ್ಕೀಮ್ ಅಂತ ಒಂದು ವೆಬ್ಸೈಟ್ ಇದೆ, ಅಲ್ಲಿಂದ ಓದ್ಕೊಳ್ಳಿ. ಹಾಗೇನೆ ನಮ್ಮ ಕರ್ನಾಟಕದ ಸ್ಟೇಟ್ ಗೌರ್ಮೆಂಟ್ ವೆಬ್ಸೈಟ್ ಇದೆ ಕರ್ನಾಟಕ ಸರ್ಕಾರದ್ದು, ಅಲ್ಲಿಂದಾನೇ ನೀವು ಡೈರೆಕ್ಟ್ ಆಗಿ ಇನ್ಫಾರ್ಮೇಶನ್ ಗಳನ್ನ ತಗೊಂಡು ಓದಿ. ಹಾಗೇನೆ ರೀಸೆಂಟ್ ಡೇಟಾಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಯಾವ್ದಕ್ಕೆ ಸಂಬಂಧಪಟ್ಟಂಗೆ, ಜನಸಂಖ್ಯೆಗೆ ಸಂಬಂಧಪಟ್ಟಂಗೆ, ಈ ಲಿಟ್ರಸಿ ರೇಟ್, ಎಜುಕೇಶನ್ ಸಿಸ್ಟಮ್ ಯಾವ ತರ ಇದೆ, ಎಷ್ಟು ಪ್ರಮಾಣದಲ್ಲಿ ಅಕ್ಷರಸ್ಥರಿದ್ದಾರೆ, ಎಷ್ಟು ನಿರ್ ಅನಕ್ಷರಸ್ಥರಿದ್ದಾರೆ, ಅದರಲ್ಲಿ ಮೇಲ್ ಫಿಮೇಲ್ ಅವೆಲ್ಲ ನಿಮಗೆ ಕೇಳಲಾಗುತ್ತೆ. ಎಲ್ಲಿ? ಪೇಪರ್ ಒನ್ ಅಲ್ಲಿ. ಇಷ್ಟೊತ್ತು ಹೇಳಿದ್ದು paper one. So paper two ನಲ್ಲಿ ಏನೇನು ಓದ್ಕೋಬೇಕಂತ ಹೇಳ್ತೇವೆ ನೋಡಿ. ಸೊ ಬಹಳ ಮುಖ್ಯವಾಗಿ ಪ್ರೋಗ್ರಾಮ್ಗಳನ್ನ ಕೇಳಲಾಗುತ್ತೆ, ಗವರ್ನಮೆಂಟ್ ಸ್ಕೀಮ್ ಅವೆಲ್ಲವನ್ನ ನೀವು ಇಲ್ಲಿ ಓದ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಗವರ್ನಮೆಂಟ್ ಆಫ್ ಇಂಡಿಯಾದ ವೆಬ್ಸೈಟ್ ಇದೆ, ಗವರ್ನಮೆಂಟ್ ಸ್ಕೀಮ್ ಇಂಡಿಯಾ ಅಂತೇಳಿ, ಅದನ್ನ ನಾವು ನೋಡ್ಕೊಳ್ಳಿ. ಕರ್ನಾಟಕ ವೆಬ್ಸೈಟ್ ನ ನೋಡ್ಕೊಳ್ಳಿ. ಮ್ಯಾಗಝಿನ್ಸ್ಗಳು ಗೊತ್ತಾಗಿದೆ ನಿಮಗೆ, ಯೋಜನಾ, ಕುರುಕ್ಷೇತ್ರ, ಹಾಗೆ ಬೇರೆ ಬೇರೆ ಕನ್ನಡದ ಮ್ಯಾಗಝಿನ್ಗಳು, news paper Prajavani, Indian Express ಆಗಿರ್ಬೋದು, ಸರಿನಾ? ಈ ತರ ನ್ಯೂಸ್ ಪೇಪರ್ಗಳನ್ನ ಓದ್ಕೊಳ್ಳಿ. ಜೊತೆಗೆ ಕರೆಂಟ್ ಇವೆಂಟ್ಸ್ ಅಂತೂ ನಿಮಗೆ ಬ್ಯಾಕಪ್ ಇರಲೇಬೇಕಾಗತ್ತೆ. ಹಾಗೇನೆ ಈ ಒಂದು ಎಕನಾಮಿಕ್ ಸರ್ವೆಯನ್ನ ಓದ್ಕೊಳ್ಳಿ, ಭಾರತದ್ದು ಮತ್ತೆ ಕರ್ನಾಟಕದ್ದು. ಬಜೆಟ್ ಏನಾಯ್ತು ಇತ್ತೀಚೆಗೆ, ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಿರುವ ಬಜೆಟ್ ಕಾಪಿ ಸಹ ಟೆಲಿಗ್ರಾಮ್ ಅಲ್ಲಿ ಹಾಕಿದ್ದೇವೆ, ಓದ್ಕೊಳ್ಳಿ. ಹಾಗೇನೆ ಸ್ಟೇಟ್ Current affairs from Kannada magazines ಮತ್ತೆ ನ್ಯೂಸ್ ಪೇಪರ್ ಕಂಪಲ್ಸರಿ ಓದ್ಕೊಳ್ಳೇಬೇಕಾಗತ್ತೆ. ಕನ್ನಡ ಸ್ಪರ್ಧಾ ಸ್ಫೂರ್ತಿ, ಸ್ಪರ್ಧಾ ಚಾಣಕ್ಯ, ಸ್ಪರ್ಧಾ ವಿಜೇತ ಏನ್ ಮ್ಯಾಗಝಿನ್ಸ್ what ever ನಿಮ್ದು ಏನ್ ಮ್ಯಾಗಝಿನ್ ಇದೆ, ಒಂದು ವರ್ಷದ ಕಲೆಕ್ಟ್ ಮಾಡ್ಕೊಂಡು ಓದೋದ್ರಿಂದ ಸ್ಟೇಟ್ ಕರೆಂಟ್ ಅಫೇರ್ಸ್ ಎಲ್ಲ ಕವರ್ ಆಗುತ್ತೆ ನಿಮಗೆ. ಹಾಗೇನೆ ನ್ಯೂಸ್ ಪೇಪರ್ ಅಂತೂ ಪಕ್ಕಾ ಓದ್ಲೇಬೇಕಾಗತ್ತೆ. ನ್ಯೂಸ್ ಪೇಪರ್ ಅಲ್ಲಿ ಏನ್ ಓದ್ಕೋಬೇಕಂತ ಹೇಳೋದಾದ್ರೆ ಎಡಿಟೋರಿಯಲ್ ಕಾಲಮ್ ಏನಿರ್ತವೆ, ಅಂಕಣಗಳೇನಿರ್ತವೆ, ಅದನ್ನ ಓದ್ಕೊಳ್ಳೋದ್ರಿಂದ ನಿಮಗೆ ಹೆವಿ ನಾಲೆಜ್ ಸಿಗುತ್ತೆ. ಜೊತೆಗೆ ಈ ಬಿಸ್ನೆಸ್ಗೆ ಸಂಬಂಧಪಟ್ಟಂಗೆ ಕಾಲಮ್ ಏನಿರ್ತವೆ ಅಲ್ಲಿಂದನೂ ನೀವು ಓದ್ಕೊಳ್ಳಿ. ಹಾಗೆ ಡೈಲಿ ಡೈಲಿ ಕರೆಂಟ್ ಅಫೇರ್ಸ್ ಗಳನ್ನ ಅಲ್ಲಿ ಕೊಟ್ಟಿರ್ತಾರೆ, ಪರಿಸರಕ್ಕೆ ಸಂಬಂಧಪಟ್ಟಂಗೆ, ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ಕವರ್ ಮಾಡ್ತಾ ಇರ್ತಾರೆ, ಓದ್ಕೊಳ್ಳಿ. ಇಯರ್ ಬುಕ್ ಅಂತ ಬರ್ತಾ ಇರ್ತವೆ, ಒನ್ ಇಯರ್ ಕರೆಂಟ್ ಅಫೇರ್ಸ್ ನ ಕವರ್ ಮಾಡಿರ್ತಾರೆ ತ್ರೀ ಸಿಕ್ಸ್ಟಿ ಡಿಗ್ರಿಯಿಂದ, ಅದನ್ನು ತಗೊಂಡು ಓದಿದ್ರೆ ಇನ್ನೂ ಒಳ್ಳೇದು. ಜನರಲ್ ಸೈನ್ಸ್ ಮತ್ತೆ ಟೆಕ್ನಾಲಜಿಗೆ ಎನ್ ಸಿ ಆರ್ ಟಿ ಅಥವಾ ನಮ್ಮ ಸ್ಟೇಟ್ ಬುಕ್ಸ್ ಗಳನ್ನ ಓದ್ಕೊಳ್ಳಿ, ಅಲ್ಲಿ ನಿಮಗೆ ಸೈನ್ಸ್ ಕವರ್ ಆಗುತ್ತೆ. ನ್ಯೂಸ್ ಪೇಪರ್ಗಳು ಮತ್ತೆ ಕರೆಂಟ್ ಅಫೇರ್ಸ್ ಗಳನ್ನು ನೋಡೋದ್ರಿಂದ ಟೆಕ್ನಾಲಜಿಯಲ್ಲಿ ಏನೇನ್ ಚೇಂಜಸ್ ಆಗ್ತಾ ಇದೆ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಇ ವಿ ಎಸ್ ಗೆ ಸಂಬಂಧಪಟ್ಟಂಗೆ ಬುಕ್ಸ್ ಗಳನ್ನ ಅಂದ್ರೆ ಸ್ಟೇಟ್ ಬುಕ್ಸ್ ಗಳನ್ನ ಓದ್ಕೋಬಹುದು ಅಥವಾ ಎನ್ ಸಿ ಆರ್ ಟಿ ಓದ್ಕೋಬಹುದು, ಅಥವಾ ನಾವು ಆಲ್ರೆಡಿ ಹೇಳಿದ ಏನು doctor Ranganath E V S ಅಂತ ಏನಿತ್ತು ಅದನ್ನು ಸಹ ಓದ್ಕೋಬಹುದು. ಹಾಗೆ ಡೈಲಿ ಅಪ್ಡೇಟ್ ಗಳನ್ನ ಓದ್ಕೊಳ್ಳಿ. ಯಾವ್ದಕ್ಕೆ ಸಂಬಂಧಪಟ್ಟಂಗೆ, ಪರಿಸರ, ವಿಜ್ಞಾನ, ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಡೈಲಿ ಡೈಲಿ ಅಪ್ಡೇಟ್ಗಳು ಆಗ್ತಾ ಇದಾವೆ ಅದನ್ನೆಲ್ಲ ನಿಮ್ಗೆ ಕೇಳೇ ಕೇಳ್ತಾರೆ. ಹಾಗೆ development in science technology R K Suri ಅಂತಿದ್ದಾರೆ, ಅವ್ರ ಬುಕ್ಸ್ನು ಸಹ ನೀವು ಓದ್ಕೋಬಹುದು ಇಂಗ್ಲಿಷ್ ಅಲ್ಲಿ. ದಿನನಿತ್ಯದಲ್ಲಿ ವಿಜ್ಞಾನ ಅಂತ ಒಂದು ಕನ್ನಡದಲ್ಲಿ ಬುಕ್ ಇದೆ, ಅದನ್ನು ಸಹ ನೀವು ಓದ್ಕೊಳ್ಳಿ. ಹಾಗೇನೆ ರೀಸೆಂಟ್ ಹೆಲ್ತ್ ಇಶ್ಯೂಸ್, ಕೆಲವೊಂದು ಹೆಲ್ತ್ ಇಶ್ಯೂಸ್ಗಳು ಏನಿದಾವೆ ಪ್ರಪಂಚಕ್ಕೆ ಕಾಡ್ತಾ ಇರುವಂತಹ ಪ್ಯಾಂಡಮಿಕ್ ಅಂತಹ ಬಗ್ಗೆ, ಅದಕ್ಕೆ ವ್ಯಾಕ್ಸಿನೇಷನ್ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ, ಸೈನ್ಸ್ ಟೆಕ್ನಾಲಜಿ ಬಗ್ಗೆ ಎಲ್ಲ ಓದ್ಕೊಳ್ಳಿ. ಹಾಗೆ recent ecological E V S biodiversity update ಅಂದ್ರೆ ಈ ರಾಮ್ಸರ್ ಸೈಟ್ಗಳು, ನ್ಯಾಷನಲ್ ಪಾರ್ಕ್ಸ್ಗಳು, ಜಿ ಐ ಟ್ಯಾಗ್ಸು, ಹಾಗೆ ನಮ್ಮ ವೆಸ್ಟರ್ನ್ ಘಾಟ್ಸ್ ನ ಬಗ್ಗೆ ಪ್ರತಿಯೊಂದು ನಿಮಗೆ ಕೇಳಲಾಗುತ್ತೆ ನೋಡಿ, ಸರಿನಾ? ಇವೆಲ್ಲ ಮಾಹಿತಿ ಮೇಲೆ ಏನು ಹೇಳಿದ್ವಲ್ವಾ ಎಲ್ಲ ಬುಕ್ಸ್ ಗಳಿಂದ ನಿಮಗೆ ಪೇಪರ್ಗಳಿಂದ ಸಿಗ್ತವೆ. ಸೊ ಇದೊಂದು ಕಲೆಕ್ಟಿವ್ ಆಗಿರುವಂತಹ ಒಂದು ಎಕ್ಸಾಮ್ ಆಗಿರುತ್ತೆ, ಕಲೆಕ್ಟಿವ್ ಎಕ್ಸಾಮ್ ಇದು. ಕೇವಲ ಒಂದು ದಿನ ಎರಡು ದಿನದಲ್ಲಿ ಓದಿ ನಾನು ಕೆ ಎಸ್ ಪ್ರಿಲಿಮ್ಸ್ ಮಾಡ್ತೀನಿ ಅನ್ನೋದಲ್ಲ, ಇವೆಲ್ಲ ಓದ್ಕೊಂಡ್ರೆ ಮಾತ್ರ, ಎಲ್ಲೋದಕ್ಕೆ ಕರೆಕ್ಟ್ ಆಗಿ ಪ್ರಾಶಸ್ತ್ಯ ಕೊಟ್ರೆ ಮಾತ್ರ ನಿಮ್ಮದು ಪ್ರಿಲಿಮ್ಸ್ ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ಪ್ರಿಲಿಮ್ಸ್ ನ ಪ್ರಶ್ನೆ ಪತ್ರಿಕೆಯ ನಾಲೆಜ್ ನಿಮಗೆ ಒಂದು ಬೇಕಾಗುತ್ತೆ. ಯಾವ ತರ ಈ ಹಿಂದಿನ ಪ್ರಶ್ನೆಗಳನ್ನು ಕೇಳಿದರೆ ನಿಮ್ದು ಸ್ಟಡಿ ಯಾವ ತರ ಇರಬೇಕು, ಯಾವ ತರ ಕೇಳಿದಾರೆ ಅನ್ನೋದು ನಿಮಗೆ ಒಂದು ಮಾಹಿತಿ ಬೇಕು ಅನ್ನೋದಾಗಿದ್ರೆ ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆಗಳು ಲಭ್ಯ ಇರ್ತವೆ. ಮೂರು ವರ್ಷದ್ದು ಕೆ ಎಸ್ ಪ್ರಶ್ನೆ ಪತ್ರಿಕೆ, ಎರಡು ವರ್ಷದ್ದು I S ಪ್ರಶ್ನೆ ಪತ್ರಿಕೆಗಳು ಇರ್ತವೆ ಕೀ ಉತ್ತರಗಳೊಂದಿಗೆ. ಕೇವಲ ನೈಂಟಿ ನೈನ್ ರುಪೀಸ್ಗೆ ಮಾಡಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ aspirants. Ninety nine rupees fees ಇರುತ್ತೆ. ಪೇಮೆಂಟ್ ಮಾಡೋದ್ರ ಮೂಲಕ ಐದು ವರ್ಷದ ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಪ್ರಶ್ನೆ ಪತ್ರಗಳನ್ನು ಪಡಿಬಹುದು ಅಂತ ಹೇಳ್ತಾ ಕೀ ಉತ್ತರಗಳೊಂದಿಗೆ thank you for listening. God bless you all.